ಗೈಸ್, ಯಾರೋ ಪಟ್ಟ ವೀಡಿಯೋಸ್ ಮಾಡಿಕೊಡಿ ಅಂತ ಕೇಳಿದರು, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಫಸ್ಟು ಪಟ್ಟಗಳನ್ನು ಛತ್ರಿ ಮೇಲೆ ಹಾಕೋಕ್ಕಿಂತ ಮುಂಚೆ ನಾವು ಗುಂಪಲ್ಲಾದರೂ ಬಿಡ್ಬೋದು ಅಥವಾ ಸಿಂಗಲ್ ಇಟ್ಕೊಂಡ್ರೆ ಇನ್ನೂ ಒಳ್ಳೆ ಬೆನಿಫಿಟ್ ಅಂದ್ಕೊತೀನಿ, ಓಕೆನಾ? ಆಯಿತು, ಹೇಳಿದ್ದಾಯ್ತಲ್ವಾ? ಕಡಲೆ ನೆನ್ನೆ ನೋಡಿ ಬೇಕಾಗಿರೋದು ಹಂಗೆ ಇಟ್ಟಿದ್ದೀನಿ. ಇದು ಮೊಳಕೆ ಬಂದಿರೋದು, ಈ ಥರ ಮೊಳಕೆ ಇನ್ನೂ ಸ್ವಲ್ಪ ಬರಬೇಕು. ಆ ಥರ ಕಡಲೆ ಕೊಟ್ಟರೆ ನಿಮಗೆ ಒಳ್ಳೆ ಬೆನಿಫಿಟ್, ಓಕೆನಾ? ನಮ್ಮ ಕೋಳಿ ಮರಿ ನೋಡಿ, 4 ದಿನ ಆದಮೇಲೆ ಬಿಟ್ಟಿದ್ದೀನಿ, ಆರಾಮಾಗಿ ತಿನ್ಕೊಂಡೈತೆ. ಇಲ್ಲೇ ತಿನ್ಕೊಂಡು ಇಲ್ಲೇ ಆರಾಮಾಗಿರೋದು. ಆ ಪಟ್ಟಾಗಳು ನೋಡೋದ್ರಲ್ಲ, ಅದರಲ್ಲಿ ಈ ಕಡೆ ಲಾಸ್ಟಲ್ಲಿದೆ ನೋಡಿ, ಈ ಕಡೆ ಲಾಸ್ಟ್, ಈ ಕಡೆ ಎಲ್ಲ ನೋಡಿ, ಆ ಮೂಮೆಂಟಲ್ಲಿದೆ ನೋಡಿ. ಅದು ನಗಿನ ತಾಮಿ ಪಟ್ಟ ಹೊಸ್ದಾಗಿ ತರಿಸಿದ್ದು, ಬೇರೆಯವ್ರ ಕಡೆ ಕೊಟ್ಟಿದ್ದೆ, ಅದನ್ನು ಹೊಸ್ದಾಗಿ ತರಿಸಿದ್ದೀನಿ ಈಗ. ಇನ್ನು 3 ಪಟ್ಟ ನಿಮ್ಗೆ ಗೊತ್ತಿರುತ್ತೆ, ಈ ಕಡೆ ಲಾಸ್ಟಲ್ಲಿ ಬಾಟಲ್ ಪಾಕದಲ್ಲಿ ಅದು ತಪ್ಸ್ಕೊಂಡಿತ್ತು, ಮತ್ತೆ ಹಿಡ್ಕೊಂಬಂದು ಹಾಕಿದ್ದೀನಿ, ಓಕೆನಾ? ಈ ಥರ ಫಸ್ಟ್ ಮನೆಗೆ ನೋಡಿ, ಅಲ್ಲಿಗೆ ಇಲ್ಲಿಗೆ, ಅರ್ಥ ಆಯ್ತಾ? ಅಲ್ಲಿಗೆ ನಂದು ಡೈರೆಕ್ಟ್ ಇದೆ ಬಾಗಿಲು. ಫಸ್ಟು ಬಾಗಿಲಿಗೆ ಅಲ್ಲಿಗೆ ಅಕ್ಕಿ ಜಾಗ ನೋಡ್ಕೊಬೇಕು. ಫಸ್ಟೊಂದು ನೋಡ್ಕೊಂಬಿಡ್ತಂದರೆ ಆಮೇಲೆ ಇಲ್ಲಿಂದ ಆ ಛತ್ರಿಗೆ, ಅಲ್ಲಿಂದ ಇಲ್ಲಿಗೆ ಎಷ್ಟು ಮಾತ್ರ ನೋಡಿ, ಎಷ್ಟು ಮಾತ್ರ ಅಲ್ಲಿಂದ ಇಲ್ಲಿಗೆ ಇಷ್ಟಕ್ಕೆ ಫುಲ್ ಆಗಿಬಿಡುತ್ತೆ, ಇನ್ನೇನು ಪ್ರಾಬ್ಲಮ್ ಏನಿಲ್ಲ ಅದರಲ್ಲಿ. ಇಲ್ಲಿಂದ ಇಲ್ಲಿಗೆ ಚೋರಿ ಆಗಿಬಿಡು. ಆಮೇಲೆ ಮನೆಗಿರೋ ಬಂದರು ಬರಲಿ, ನಮಗೆ ಛತ್ರಿ ಫಿನಿಶಿಂಗ್ ಏನೋ ಒಂದು ಮಾಡ್ಕೊಳೋಣ, ಅರ್ಥ ಆಯ್ತಲ್ವಾ? ಅದಕ್ಕೇ ಫಸ್ಟು ಮನೆ ನೋಡ್ಕೊಬೇಕು. ನನ್ನ ಒಂದು ಮನೆ ಮೇನ್ ಸೆಟ್ಟಿಂಗೇ ನಿಮ್ಮದು ಹಿಂಗೆ ಇರಬೇಕು, ಓಕೆನಾ? ಫಸ್ಟ್ ಅಕ್ಕಿ ಮನೆ ನೋಡ್ಕೊಂಬಿಡ್ಬೇಕು, ಆಮೇಲೆ ಜಾಗ ನೋಡ್ಕೋಬೇಕು, ಆಮೇಲೆ ಫಿನಿಶಿಂಗ್ ಬರಬೇಕು. ನೆಕ್ಸ್ಟು ಆಡಿಕೊಂಡು ಆರಾಮಾಗಿ ಬಂದು ಇಳಿಯೋ ಥರ ಮಾಡ್ಕೋಬೇಕು ನೀವು. ಇಲ್ಲಾಂದರೆ ಅಕ್ಕಿನ ಆಡಿಸೋದಕ್ಕಾಗಲ್ಲ. ಅಂದರೆ ನಮ್ಮ ಸಿಸ್ಟಮ್ ಹೀಗೆ, ನಿಮ್ಮ ಸಿಸ್ಟಮ್ ಸ್ವಲ್ಪ ನೋಡ್ಕೊಳ್ಳಿ. ನಿಮ್ಮ ಸಿಸ್ಟಮ್ ಹೆಂಗಿದೆ ಅನ್ನೋ ಸ್ವಲ್ಪ ಕನ್ವರ್ಟ್ ಮಾಡಿಕೊಂಡು ಚೇಂಜ್ ಮಾಡ್ಕೊಳ್ಳಿ, ಓಕೆನಾ? ನಾನು ಈ ಥರ ಮಾಡ್ಕೊತೀನಿ. ನೆಕ್ಸ್ಟ್ ಇವನ್ನ ಫಸ್ಟು ಛತ್ರಿ ಮೇಲೆ ಹಾಕಿದ್ದೆ ನಾನು. ಈಗ ಮನೆ ಸ್ವಲ್ಪ ನೋಡ್ಕೊಳ್ಳಿ, ಆಮೇಲೆ ಒಂದು 4 ದಿನ ನೋಡ್ಕೊಳ್ಳಿ, ಆಮೇಲೆ ನೆಕ್ಸ್ಟು ಅಲ್ಲಿ ಹಾಕ್ತೀನಿ. ಏನಂದರೆ ನೋಡಿ, ನೀರು ಬಾಟ್ಲು ಕಂಪಲ್ಸರಿ ಪಟ್ಟಾಗಳು ಬಿಡಬೇಕಾದ್ರೆ ಎನಿ ಟೈಮ್ ನೀರು ಇಡಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ನೀರು ಇಡಲೇಬೇಕು. ಆಮೇಲೆ ಹೆಚ್ಚು ಕಡಿಮೆ ಆದರೆ ನಮಗೆ ಗೊತ್ತಿಲ್ಲ, ಏನಾದರೂ ನೀರಿಟ್ಟರೆ ಅವಕ್ಕೆ ಒಂದು ಅಷ್ಟಾಗುತ್ತೆ. ಒಂದು ವಾರ ನೀರಿಟ್ಬಿಡಿ, ಆಮೇಲೆ ಬೆಳಗ್ಗೆ ನೀರು ಅವು ಹಾಕ್ದವಾಗ ಒಂದು ಅವರ್ ಆದಮೇಲೆ ನೀರು ಕೊಡಿ, ಮತ್ತು ಮಧ್ಯಾಹ್ನ ಒಂದು ಸಲ ಕೊಡಿ, ಸಂಜೆ ಒಂದು ಸಲ ಕೊಡಿ. ನೀವು ಯಾವ ಟೈಮ್ ತೊಗೊತೀರೋ 1 ಅವರ್ ಮುಂಚೆ ಕೊಟ್ಕೊಂಡು ಅಕ್ಕಿನ ತೊಗೊಂಬಂದು ಗೂಡಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಸಂಜೆ ಏನು ಕೊಡ್ತೀರೋ ಅದ್ರ ಮೇಲೆ ನೀರು ಕೊಡಿ, ಪರವಾಗಿಲ್ಲ. ಆಮೇಲೆ ಬರ್ತಾ ಬರ್ತಾ ಇನ್ನು 3ನೇ ವಾರದಲ್ಲಿ ಬೆಳಗ್ಗೆ ಸಂಜೆ ಮಾತ್ರ, 4ನೇ ವಾರದಲ್ಲಿ ನೀವು ಕೊಡ್ತೀರಲ್ಲ 5 ದಿನಕ್ಕೆ ಒಂದು ಛತ್ರಿ ಮೇಲೆ ಹಾಕಿದ್ರೆ 4ರಿಂದ 5 ದಿನಕ್ಕೆ ಒಂದು ವಾರ ಲೆಕ್ಕ, ಒಂದು ದಿನ ಬಿಟ್ಟು ಒಂದು ದಿನನೇ ಹಾಕಬೇಕು. 4ನೇ ವಾರದಲ್ಲಿ ಬೆಳಗ್ಗೆ ನೀವು ಬಿಟ್ಟಾಗ ಮಾತ್ರ ಕೊಡಬೇಕು, ತಿರ್ಗಿ ಸಂಜೆ ನೀರು ಮಾತ್ರ ಕೊಡಬೇಕು. ಆಮೇಲೆ ನೀವು ಆರಿಸ್ಕೊಂಡು ಬರ್ತೀರಲ್ಲ ಛತ್ರಿ ಮೇಲೆ ಹಾಕ್ಕೊಂಡು ಆರಾಮಾಗಿ ಆ ಟೈಮ್ಗೆ ಬಿಟ್ಟಾಗ ಮಾತ್ರ ಒಂದು ಎರಡು ಒಂದು ಕಡಲೆ ಕೊಟ್ಟು ನೋಡಿ. ಫಸ್ಟು ಬಿಡೋವಾಗ ಮಾತ್ರ ನೋಡಿ ಹೇಳ್ತೀನಿ, ಬರೀ ಹೊಟ್ಟೆಲೇ ಬಿಟ್ಟು ನೋಡಿ ಫಸ್ಟು. ಆಮೇಲೆ ನೀರು ಕೊಟ್ಟು ನೋಡಿ ಏನು ಟೈಮ್ ಆಡ್ತಿದೆ, ಬರೀ ಹೊಟ್ಟೆಲಿ ಏನು ಟೈಮ್ ಆಡ್ತಾಯಿದೆ, ನೀರು ಕೊಟ್ಟಾಗ ಏನು ಟೈಮ್ ಮಾಡ್ತಾಯಿದೆ. ಒಂದು 20 ಕಾಳು 30 ಕಾಳು ರಾಗಿ ಕೊಡಿ ಚಿಕ್ಕದಾಗಿ, ಆವಾಗ ಕೊಟ್ಟು ನೋಡಿ ಅದೇನಾಗುತ್ತೆ. ಸಜ್ಜೆ ಒಂದು 40 ಕಾಳು ಕೊಟ್ಟು ನೋಡಿ, ಅವಾಗ ಏನು ಟೈಮ್ ಮಾಡ್ತಾಯಿದೆ. ಅದು ಸ್ವಲ್ಪ ಅದ್ರ ಜೊತೆ ಬರೀ ಊಟನೇ ಕೊಟ್ಟು ನೋಡಬೇಕು, ನೀರು ಕೊಡಬಾರ್ದು. ಆಮೇಲೆ ಊಟ ನೀರು ಕೊಟ್ಟರೆ ಏನು ಟೈಮ್ ಮಾಡ್ತಾಯಿದೆ ಅಕ್ಕಿ. ಮತ್ತು ಕಡಲೆ ಕೊಡಿ, 2 ಕಡಲೆ ಸ್ಟಾರ್ಟಿಂಗ್ ಕೊಡಿ, ಆಮೇಲೆ 3 ಕಡಲೆ ಕೊಡಿ, ಆಮೇಲೆ 4 ಕಡಲೆ ಕೊಡಿ, ಆಮೇಲೆ ರೆಗ್ಯುಲರ್ 4 ಕಡಲೆನೇ ಬರಬೇಕು. ಅದು ಏನು ಯಾವ ಊಟದಲ್ಲಿ ಏನು ಟೈಮ್ ಮಾಡ್ತಾಯಿದೆ, ಯಾವುದ್ರಲ್ಲಿ ನಿಮಗೆ ಟೈಮ್ ಜಾಸ್ತಿ ಬರುತ್ತೋ ಆ ಅಕ್ಕಿಗೆ ಆ ಊಟ ಕೆಲಸ ಮಾಡುತ್ತೆ. ಆರೋ ಟೈಮಲ್ಲಿ ಆ ಊಟ ಕೆಲಸ ಮಾಡುತ್ತೆ, ಅಕ್ಕಿ ಆರಾಮಾಗಿ ಆಡುತ್ತೆ, ಓಕೆನಾ. ಕೆಲವು ತುಂಬ ಅಕ್ಕಿಗಳು ಕಡಲೆನಲ್ಲಿ ಆಡೋದು, ಕೆಲವು ಅಕ್ಕಿಗಳು ರಾಗಿನಲ್ಲಿ ಆಡ್ತವೆ, ಕೆಲವು ಅಕ್ಕಿಗಳು ಸಜ್ಜೆನಲ್ಲಿ ಆಡ್ತವೆ. ಅದು ಪಟ್ಟದಲ್ಲಿ ಏನು ಬಾಡಿಗೆ ರಿಕವರ್ ಚೆನ್ನಾಗಿ ತಗೊಳುತ್ತೋ ಅದರಲ್ಲೇ ಪಟ್ಟಾಗ ಆಡೋದು, ಓಕೆನಾ. ಆ ಥರ ನೋಡಿಕೊಂಡು ನೀವು ಸಿಸ್ಟಮ್ನ ಇಟ್ಕೊಬೇಕಾಗುತ್ತೆ. ಯಾವ್ದು ನಿಮಗೆ ಕರೆಕ್ಟಾಗಿ ಆಗುತ್ತೋ ಅಕ್ಕಿಗೆ ಅದನ್ನೇ ಕೊಟ್ಕೊಂಡು ರೆಡಿ ಮಾಡ್ಕೊಂಡು ಬಂದರೆ ಈಸಿಯಾಗಿ 4ರಿಂದ 5 ಗಂಟೆ ಆರಾಮಾಗಿ ಬಂದ್ಬಿಡ್ತವೆ ಅಕ್ಕಿ. ಬಿಟ್ಟು ಕರೆಕ್ಟಾಗಿ 10 ದಿನಕ್ಕೆ 4ರಿಂದ 5 ಗಂಟೆಗೆ ಬಂದ್ಬಿಡ್ತವೆ. ಆ ಥರ ಯಾವುದು ಬರಲಿಲ್ಲ ಅದನ್ನು ಮೊದಲು ನಿಮ್ಮ ಫ್ರೆಂಡ್ ಮನೆಗೆ ಯಾರಿಗಾದ್ರೂ ಗಿಫ್ಟಾಗಿ ಕೊಟ್ಬಿಡಿ, ಇಲ್ಲ ಎಷ್ಟು ಕೊಟ್ಟರೆ ಅಷ್ಟಕ್ಕೆ ಸೇಲ್ ಮಾಡಿಬಿಡಿ. ಮನೇಲಿ ಮಾತ್ರ ಇಟ್ಕೊಳಕ್ಕೆ ಹೋಗ್ಬೇಡಿ. ಬಟ್ ಲೈನೇಜಲ್ಲಿ ಯಾವುದೇ ಫಾಲ್ಟ್ ಆಗಲ್ಲ, ಓಕೆನಾ. ನನಗೆ ಈ ಕಡೆ ಆ ತಿರೋದು ಹಿಂದೆ ಇದೆಯಲ್ಲ ಅದ್ರದ್ದೀಗ ಚೆಕ್ ಮಾಡಬೇಕಷ್ಟೇ ನಾನು. ಇನ್ನೆಲ್ಲ ನಾವು ಚೆಕ್ ಮಾಡಿ ಬಿಟ್ಟು ಆಮೇಲೆ ತೊಗೊಂಡು ಬಂದಿರೋ ಪಟ್ಟಗಳು ಅದ್ರ ಹಿಂದೆ ಇದೆಯಲ್ಲ ಅದ್ರದ್ದು ಈಗ ನಾವು ಚೆಕ್ ಮಾಡೋದು. ಆದಷ್ಟು ಬೇಗ ಇನ್ನೊಂದು ತಾಮ್ರದ ಜೊತೆ ಬರ್ಬೋದು, ಬರುತ್ತೆ. ನೋಡಿ ನೆಕ್ಸ್ಟ್ ವೀಡಿಯೋಲ್ಲಿ ಕೊಟ್ಟು ಇದೆಯೋ ಇಲ್ವಾ ಅಂತ ಅಲ್ಲಿ ನೋಡಿ ಹೇಳ್ತೀನಿ, ಓಕೆನಾ. ಈಗ ಇಷ್ಟೇ ವೀಡಿಯೋ, ಇಷ್ಟು ಮಾತ್ರ ಮಾಡ್ಕೊಂಡು ಬಂದರೆ ಆಟೋಮೆಟಿಕ್ ಆಗುತ್ತೆ. ಇನ್ನು ನಮ್ಮ ಹಕ್ಕಿಗಳು ತಾರಾ ಜೊತೆ ಯಾರು ಒಂದು 4 ಜನ ಫೋನ್ ಮಾಡಿದರು, ತುಂಬ ಹೈ ರೇಟ್ ಅಂತ, ಅವ್ರಿಗೆ ಇಬ್ಬರಿಗೆ ಜಾಗಕ್ಕೆ ಸೆಟ್ ಆಗಲ್ಲ ಅಂದ್ಬಿಟ್ಟು, ಟ್ರಾನ್ಸ್ಪೋರ್ಟ್ಗೆ ಕರೆಕ್ಟ್ ಆಗಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ರು. ಇನ್ನಿಬ್ಬರು ಹೆವಿ ಅಮೌಂಟ್ ಅಂದರು, ಓಕೆನಾ. ಇರಲಿ, ಅವ್ರಿಗೆ ಹೆವಿ ಅಮೌಂಟ್ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಓಕೆನಾ. ಕೆಲವ್ರದ್ದು ಒಂದೊಂದು ಸಿಸ್ಟಮ್ ಇರುತ್ತೆ, ಕೆಲವ್ರಿಗೆ 500 600 ಇರುತ್ತೆ, ಕೆಲವ್ರದ್ದು 1000 ಇರುತ್ತೆ, ಕೆಲವೊಬ್ರಿಗೆ ಅಕ್ಕಿ ಬೇಕು ಅಂತ ಸಾವಿರಗಟ್ಟಲೆನೂ ಕೊಟ್ಟು ತೊಗೊಂಡವರು ಇದ್ದಾರೆ, ಓಕೆನಾ. ನೋಡಿ, ಈ ಲೆನ್ಸ್ ಹಾಕಿದ್ರೆ ಕ್ಲಾರಿಟಿ ಬರ್ತಾಯಿಲ್ಲ, ಅದಕ್ಕೆ ತೆಗೆದು ಸೈಡಲ್ಲಿ ಇಟ್ಟು ವೀಡಿಯೋ ಮಾಡ್ತಾ ಇರೋದು. ಇಷ್ಟು ದಿನದಿಂದ ಅದಕ್ಕೆ ಸ್ವಲ್ಪ ಲೈಟಾಗಿ ಕ್ಲಾರಿಟಿ ಬರ್ತಾಯಿದ್ದಿಲ್ಲ. ಫೈನಲ್ ನಮ್ಮ ಧೂಮದು ಎರಡು ಮರಿ ಆಗಿದೆ. ಒಂದು ಶಿವರಾತ್ರಿ ಹಬ್ಬದ ದಿವಸ, ಇನ್ನೊಂದು ನಮ್ಮ ಬೆಟ್ಟದ ಮೇಲೆ ಪರ್ಸೆ ದಿನ 2 ಮರಿ ಆಗೈತೆ. ಇನ್ನು ಮೇಲೆದು ಬಂದರೆ ಗುಲ್ದಾರ್ದು ಸುರ್ಮಿದು ಅದ್ರದ್ದು ಇನ್ನೇನು ನಾಳೆ ಇಲ್ಲ ನಾಳಿದ್ದು ಆಗ್ಬೋದು, 2 ದಿನ. ಅದು ಇದಿಟ್ಟ ಮೇಲೆ 4 ದಿನಕ್ಕೆ ಇಟ್ಟಿದ್ದು, ಆ ದಿನ ನಾಳೆದ್ದು ಪಕ್ಕ ಮಾಡುತ್ತೆ ಅದು. ಇರಲಿ, ಏನಾಗುತ್ತೆ ಅದಾಗಲಿ ನೋಡೋಣ. ಇವತ್ತೇ ಇದಾಗಿ ಕೂಡಿದೆ ಕ್ಲೀನಾಗಿ, ನಾಳೆಗೆ ಮರಿ ಸೌಂಡ್ ಮಾಡುತ್ತೆ, ನಾಳದ್ದು ಹೊಡ್ಕೊಂಡು ಈಚೆ ಬರುತ್ತೆ. ಎರಡಕ್ಕೂ ಫೀಡಿಂಗ್ ಮಾಡಿದ್ದಾವೆ ಇವೇನು ಪರವಾಗಿಲ್ಲ. ನಾನು ಫೀಡಿಂಗ್ ಮಾಡಲ್ಲ, ಮರಿ ಉಳಿಸೋದಿಲ್ಲ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಏನೋ ಎರಡು ಫೀಡಿಂಗ್ ಮಾಡಿದೆ. ಒಂದಕ್ಕೆ ಸ್ವಲ್ಪ ಕಮ್ಮಿ, ಒಂದಕ್ಕೆ ಪರವಾಗಿಲ್ಲ ಕಡಿಮೆ ಫುಲ್ಲಾಗಿ ಮಾಡಿದೆ. ಫುಲ್ಲಾಗಿ ಮಾಡಿರೋದನ್ನ ತೆಗೆದು ಸೈಡ್ಗೆ ಇಟ್ಕೊಂಡು ಆಫ್ ಮಾಡಿರೋದನ್ನ ಬಿಡಬೇಕು, ಅದಕ್ಕೆ ಫುಲ್ ಮಾಡಬೇಕು, ಇಲ್ಲ ಗ್ರೋತ್ ಬರೋದಿಲ್ಲ. ಆಮೇಲೆ ಒಂದು ಸಣ್ಣ ಒಂದು ದೊಡ್ಡದು ಬರುತ್ತೆ, ಆವಾಗ ಇನ್ನೂ ಕಷ್ಟ ಆಗಿಬಿಡುತ್ತೆ ನಮಗೆ. ಆವಾಗ ನಾನು ಕೈಗೆ ತೊಗೊಂಡು ಹ್ಯಾಂಡ್ ಫೀಡಿಂಗ್ ಮಾಡಿದ್ರೆ ಅಲ್ಲಿ ನೋಡಿದ್ರೆ ನಗಿನ ತಾಮ್ರ ಪಟ್ಟ ಆ ಥರ ಇರುತ್ತೆ. ಇದು ಜೊತೆ ಬಿದ್ದಿದೆ ನೋಡಿ, ತಾಮ್ರೆಲ್ಲ ಅದು ಜೊತೆ ಬಿದ್ದಿದೆ, ನೋಡೋಣ ಏನು ಮಾಡುತ್ತೆ. ಇದು ಜೊತೆ ಬಿದ್ದಿದೆ ತಾರನು ಚೀನಿ. ಈ ಸಲ ಒಂದು ಸಲ ಮರಿ ಇಳಿಸೋಣ, ಆಮೇಲೆ ರಿಸಲ್ಟ್ ಏನಾದರೂ ಚೆನ್ನಾಗಿದ್ದರೆ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಇವೆರಡು ಇದ್ದಾವೆ, ಆ ಧೂಮಾನವ್ರೆ ಅದು ಮತ್ತೆ ಜೊತೆ ಹೊಡೆದಾಕಿದೆ, ಮತ್ತೆ ಕುರ್ಜಾಗಿ ಬಿದ್ದಾಗಿದೆ ಅಕ್ಕಿ, ಮತ್ತೆ ಜೊತೆ ಹೊಡೆದಾಕಿದೆ. ಇದ್ರಿಗೆ ಎಷ್ಟು ಸಲ ಹಾಕೋದು ಪಾಪ, ಜೊತೆ ಹಾಕಿ ಹಾಕಿ ತೆಗ್ದಿದ್ದೀನಿ. ಈಗ ನನ್ನ ಹತ್ರ ಮೇಲ್ಸು ಒಂದೇ ಒಂದು ಫೀಮೇಲಲ್ಲಿರೋದು. 1 2 3 4 5 6 7 ಇದ್ದಾವೆ. 7 ಮೇಲ್ಸು ಖಾಲಿ ಇರೋದು. ಅದರಲ್ಲೊಂದು 7 ಕಳ್ಳಿ ಪಟ್ಟ ಬಿಡಿ, 7 ಕಳ್ಳಿ ಪಟ್ಟ ಅಲ್ವಾ, ಅದ್ರಾಗ ಏನು ಅಷ್ಟೊಂದು ನಡೆಯಲ್ಲ. 7 ಕಳ್ಳಿ ಪಟ್ಟ ಅಂತಿರೋ ಒಂದು ಮಾಡೋಣ, ಯಾವುದೋ ಒಂದು ರೆಡಿ ಮಾಡ್ತೀನಿ. ಅದಕ್ಕೆ ಒಂದು ಸಬ್ಜಾ ರೇಗ್ದ ಇದೆ, ಧೂಮ ರೇಗ್ದ ಇದೆ, ಮಚ್ಚೆ ತಾಮ್ರದಿದೆ. ಅದಕ್ಕೆ ಯಾವುದಾದ್ರೂ ಇನ್ನೂ ಒಂದೆರಡು ಫೀಮೇಲ್ಸ್ ಬೇಕು. ಸದ್ಯಕ್ಕೀಗ 2 ಫೀಮೇಲ್ ಬೇರೆ ಕಡೆ ಹೋಗಿದೆ, ಇಲ್ಲ 5 ಇದ್ದಾವೆ, 7 ಇದ್ದಾವೆ, ಇನ್ನೂ 2 ಬೇಕು. ಯಾವ ಥರ ಇದ್ರೆ ನೋಡಿ ಫ್ರೆಂಡ್ಸ್, ನನಗೆ ಒಂದು ಕತ್ರಿಪಟ್ಟೆ ಹೆಣ್ಣು, ಯಾವ ಬಣ್ಣ ಇದ್ದರೂ ಪರವಾಗಿಲ್ಲ, ಕತ್ರಿಪಟ್ಟು ಬಾಲ ಇರಬೇಕು, ಅದು ಒಂದು ಬೇಕು. ಕತ್ರಿಪಟ್ಟು ಪಕ್ಕ ಬೇಕು, ಕತ್ರಿಪಟ್ಟು ಇಲ್ಲಾಂದರೆ ಬೇಡ, ಕತ್ರಿಪಟ್ಟು ಇದ್ರೇ ಬೇಕು ನನಗೆ, ಓಕೆನಾ. ಅದು ಕತ್ರಿಪಟ್ಟಿದೆ, ಕತ್ರಿಪಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಎರಡು ಪಟ್ಟಾಗಲಿ ಕತ್ರಿಪಟ್ಟೆ ಬರ್ತಾವಲ್ವ, ಅದಕ್ಕೆ ಬಂದರೂ ಬರಲಿ ಬಿಟ್ಟರು ಬಿಡಲಿ, ನಮಗೆ ಕತ್ರಿಪಟ್ಟಿದ್ರೆ ಚೆನ್ನಾಗಿರುತ್ತೆ ಜೊತೆನೇ ನೋಡೋದಕ್ಕೆ. ಯಾವ ಬಣ್ಣ ಇದ್ರೂ ಪರವಾಗಿಲ್ಲ, ಕತ್ರಿಪಟ್ಟಿದ್ರೆ ಸಾಕು ನನಗೆ, ಓಕೆನಾ. ಇನ್ನೊಂದು ಫಿಮೇಲ್ ಬಂದು, ಒಂದು ನಿಮಿಷ ಆಲೋಚನೆ ಮಾಡಿ ಹೇಳ್ತೀನಿ ಹಂಗೆ. ಇನ್ನೊಂದು ಫಿಮೇಲ್ ಬಂದು ಬ್ಲ್ಯಾಕ್ ಐಸಲ್ಲಿ ಲೆಂತ್ ಇರಬೇಕು, ಇಲ್ಲಾಂದರೆ ಪಿಳಂಕ ಐಸಲ್ಲಿ ಲೆಂತ್ ಇರಬೇಕು ಫಿಮೇಲು. ತುಂಬ ಇರಬೇಕು ನನಗೆ. ಬ್ಲ್ಯಾಕ್ ಐಸಲ್ಲಿ ಸಬ್ಜಾಗ್ಲಾಗಲಿ, ರೇಗ್ದರಲ್ಲಾಗಲಿ, ಇಲ್ಲ ಧೂಮನಲ್ಲಾಗಲಿ ಬ್ಲ್ಯಾಕ್ ಐಸಲ್ಲೇ ಬೇಕು. ವೈಟಲ್ಲಿ ಬೇಡ ಬೇಡ, ವೈಟಲ್ಲಿ ತುಂಬ ಇದ್ದಾವೆ ನನಗೇನೆ ಬೇಡ. ಬ್ಲ್ಯಾಂಕ್ ಐಸಲ್ಲಾದರೆ ಧೂಮದಲ್ಲಾಗಲಿ, ಚೀನಿಗಳಲ್ಲಾಗಲಿ, ಸಬ್ಜಾಗಳಾಗಲಿ ಪಿಳಂಕ ಒಂದು ಬೇಕು. ಯಾರ ಹತ್ರ ಇದ್ದರೆ ಕಮೆಂಟ್ ಮಾಡಿ, ವಾಟ್ಸಪ್ ನಂಬರು ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ. ನನಗೆ ಬೇಕು ಒಂದು, ನಾನು ಎಷ್ಟೇ ಆಗಲಿ ಟ್ರಾನ್ಸ್ಪೋರ್ಟ್ ಎಲ್ಲ ನಾನೇ ಇಟ್ಕೊಂಡು ತೊಗೊತೀನಿ. ಯಾರ ಹತ್ರ ಆದರೂ ಇದ್ದರೆ ನೋಡಿ, ನನಗೆ ಅರ್ಜೆಂಟ್ ಬೇಕು. ಸ್ವಲ್ಪ ಲೇಟ್ ಆಯ್ತು ಅಂದರೆ ಆಮೇಲೆ ನಾವೆಲ್ಲ ಬರ್ಡ್ಸ್ನ ಬ್ರೀಡಿಂಗ್ ಅವ್ರಿಗೆ ಫ್ರೆಂಡ್ಸನ್ನೆಲ್ಲ ಕೊಟ್ಬಿಡ್ತೀನಿ. ಆ ಫ್ರೆಂಡ್ಸ್ ಎತ್ಕೊಂಡೋದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ಖಾಲಿಗಿರ್ಬೇಕು ಅಷ್ಟೇ, ಓಕೆನಾ? ವೀಡಿಯೋ ಲೆಂತ್ ಆಯಿತು ಅಂದ್ಕೊತೀನಿ. ಅದು ನೋಡಿದ್ದಕ್ಕೆ thanks. ಲಾಸ್ಟಲ್ಲಿ ನೋಡಿದರೆ ಗುಲ್ದಾರ್ ಯಾವಾಗ ಮೊಟ್ಟೆ ಮರಿ ಮಾಡುತ್ತೆ ಅನ್ನೋದನ್ನ ಒಂದು ಕಮೆಂಟ್ ಮಾಡಿ, ಗುಲ್ದಾರ್ ಅಂತ ಕಮೆಂಟ್ ಮಾಡಿ, ಓಕೆನಾ? ಲಾಸ್ಟ್ವರೆಗೆ ಯಾರು ನೋಡಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ. ಓಕೆ, ವೀಡಿಯೋ ನೋಡೋಕ್ಕೆ thank you friends. ಮುಂದಿನ ವೀಡಿಯೋದಲ್ಲಿ ನೆಕ್ಸ್ಟು ಒಂದು ಮೇಲ್ ಸೇಲ್ಗಿಡ್ದಾನೆ, ಓಕೆನಾ? ತುಂಬ ಮೇಲಿದ್ದಾವೆ, ಆ ಮೇಲಲ್ಲಿ ಯಾವುದಾದ್ರೂ ಒಂದು ಸೇಲ್ಗಿಡ್ತೀನಿ, ಓಕೆನಾ? ಯಾವುದಾದ್ರೂ ಒಂದು ಕೊಡ್ತೀನಿ, ಒಳ್ಳೆ ಬರ್ಡು, ರೇಸರ್ ಆಗಲಿ ಬ್ರೀಡರ್ ಆಗಲಿ ಕೊಡ್ತೀನಿ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ನೋಡ್ಕೊಳ್ಳಿ. ಆದರೆ ಹೆವಿ ಪ್ರೈಸ್ ಇಲ್ಲ, ಕಡಿಮೆ ಎಲ್ಲ 1K ಒಳಗಡೆ ಮುಗಿಸ್ಕೊಡ್ತೀನಿ, ಓಕೆನಾ? 1K ಒಳಗಡೆ ಆದರೆ ಟ್ರಾನ್ಸ್ಪೋರ್ಟ್ ಎಲ್ಲ ನಿಮ್ಮದೇ ಅವೈಲೇಬಲ್ ಇರುತ್ತೆ, ನಂದು ಅಮೌಂಟ್ ಇರೋಲ್ಲ, ಟ್ರಾನ್ಸ್ಪೋರ್ಟ್ ಎಲ್ಲ ನಿಮ್ಮದೇ ಇರುತ್ತೆ, ಓಕೆನಾ? ಕಡಿಮೆ ರೇಟ್ಗೆ ಸಬ್ಸ್ಕ್ರೈಬರ್ಗೆ ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಮೇಲ್ನ ಇಟ್ಟಿರ್ತೀನಿ, ಓಕೆನಾ? ವೀಡಿಯೋ ನೋಡೋಕ್ಕೆ thank you, bye bye.